Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡೋಣ. ನಾವು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ರಕ್ತವನ್ನು ಶುದ್ಧೀಕರಿಸಿ ನಿಮ್ಮ ಚರ್ಮವನ್ನು ಪಳಪಳ ಅಂತ ಹೊಳೆಯುವಂತೆ ಮಾಡುವಂಥ ಹಣ್ಣುಗಳು ಯಾವ್ದ್ಯಾವುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಚರ್ಮದ ಆರೋಗ್ಯ ಉತ್ತಮ ಆಗಿರಬೇಕು ಅಂತಂದರೆ ಬಾಹ್ಯ ಆರೋಗ್ಯ ಜೊತೆಗೆ ಆಂತರಿಕ ಆರೋಗ್ಯವೂ ಕೂಡ ಬಹಳ ಮುಖ್ಯ ಆಗುತ್ತೆ. ಆದ್ದರಿಂದ ನಾವು ಕೆಲವೊಂದು ಹಣ್ಣುಗಳನ್ನ ತಿನ್ನೋದ್ರಿಂದ ನಮ್ಮ ಚರ್ಮ ಆಂತರಿಕವಾಗಿಯೇ ಹೊಳೆಯೋದಕ್ಕೆ ಶುರು ಮಾಡುತ್ತೆ. ಅಂಥದ್ದು ಯಾವ್ದ್ಯಾವುದು ಹಣ್ಣುಗಳು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ಫಸ್ಟ್ ಒನ್ ಬಂದು ಸಿಟ್ರಸ್ ಹಣ್ಣುಗಳು. ಕಿತ್ತಳೆ ಹಣ್ಣು, ನಿಂಬೆಹಣ್ಣು, ದ್ರಾಕ್ಷಿಯಂತಹ ಸಿಟ್ರಸ್ ಹಣ್ಣುಗಳು ವಿಟಮಿನ್ ಸಿ ಸಮೃದ್ಧ ಆಗಿರೋದ್ರಿಂದ ಇದು ಚರ್ಮದ ಕಾಲಜನ್ ಅನ್ನು ಹೆಚ್ಚಿಸುತ್ತೆ ಹಾಗೂ ಚರ್ಮವನ್ನು ಶುಷ್ಕತೆಯಿಂದ ರಕ್ಷಣೆ ಮಾಡಿ ನಮ್ಮ ಚರ್ಮ ಹೊಳೆಯುವಂತೆ ಮಾಡುತ್ತೆ. ನೆಕ್ಸ್ಟ್ ಒನ್ ಬಂದು ಪಪಾಯ. ಪಪಾಯ ರಕ್ತವನ್ನು ಶುದ್ಧೀಕರಿಸೋ ಜೊತೆಗೆ ಅಧಿಕ ರಕ್ತದೊತ್ತಡವನ್ನು ಕಡಿಮೆ ಮಾಡಿ ಇದರಲ್ಲಿ ಇರ್ತಕ್ಕಂಥ ಕೆರೋಟಿನೈಡ್ ಎಂಬ ಉತ್ಕರ್ಷಣ ನಿರೋಧಕ ಏನಿದೆ ಇದು ಚರ್ಮದ ಸ್ಥಿತಿಸ್ಥಾಪಕತ್ವವನ್ನು ಹೆಚ್ಚಿಸಲು ಸಹಾಯ ಮಾಡಿ ಸುಕ್ಕುಗಳನ್ನು ಕಡಿಮೆ ಮಾಡುತ್ತೆ. ಮುಖದಲ್ಲಿರ್ತಕ್ಕಂಥ ಸುಕ್ಕುಗಳನ್ನು, ಚರ್ಮದಲ್ಲಿರ್ತಕ್ಕಂಥ ಸುಕ್ಕುಗಳನ್ನು ಕಡಿಮೆ ಮಾಡುವಂಥ ಶಕ್ತಿಯನ್ನು ಹೊಂದಿರುತ್ತೆ. ನೆಕ್ಸ್ಟ್ ಒನ್ ಬಂದು ದಾಳಿಂಬೆ. ದಾಳಿಂಬೆ ಉತ್ಕರ್ಷಣ ನಿರೋಧಕ ಮತ್ತು ಉರಿಯೂತದ ಗುಣಲಕ್ಷಣಗಳನ್ನು ಹೊಂದಿರೋದ್ರಿಂದ ಇದು ನೈಸರ್ಗಿಕವಾಗಿ ರಕ್ತವನ್ನು ಶುದ್ಧೀಕರಣ ಮಾಡಿ ನಮ್ಮಲ್ಲಿ ಇರ್ತಕ್ಕಂಥ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿ ನಮ್ಮ ಚರ್ಮ ಹೊಳೆಯುವಂತೆ ಮಾಡುವಂಥ ಶಕ್ತಿಯನ್ನು ಇದು ಹೊಂದಿದೆ. Next one avocado. ಅವಕಾಡೋಗಳು ವಿಟಮಿನ್ ಇ ಇಂದ ಸಮೃದ್ಧ ಆಗಿರುತ್ತೆ. ಇದರಲ್ಲಿರ್ತಕ್ಕಂಥ ಸ್ವತಂತ್ರ ರಾಡಿಕಲ್ಗಳು ಮತ್ತು ಆಕ್ಸಿಡೇಟಿವ್ಗಳು ಒತ್ತಡದ ಹಾನಿಕಾರಕ ಪರಿಣಾಮಗಳಿಂದ ಉಂಟಾಗುವ ಹಾನಿ ಏನಿದೆ, ನಮ್ಮ ಚರ್ಮದ ಮೇಲೆ ಉಂಟಾಗುವ ಹಾನಿ ಏನಿದೆ ಅದನ್ನು ತಡೆಗಟ್ಟಿ ನಮ್ಮ ಚರ್ಮವನ್ನು ರಕ್ಷಣೆ ಮಾಡಿ ನಮ್ಮ ಚರ್ಮ ಹೊಳೆಯಂತೆ ಮಾಡುತ್ತೆ. ಆವಕಾಡೋ ಒಮೆಗಾ-3 ಕೊಬ್ಬಿನಾಮ್ಲಗಳ ಉತ್ತಮ ಮೂಲ ಆಗಿರೋದ್ರಿಂದ ಇದು ಚರ್ಮ ಮತ್ತು ರಕ್ತ ಶುದ್ಧೀಕರಣಕ್ಕೆ ಹೆಚ್ಚು ಪ್ರಯೋಜನಕಾರಿ ಅಂತ ಹೇಳ್ಬೋದು. ನೆಕ್ಸ್ಟ್ ಒನ್ ಬಂದು ಬೆರ್ರಿ ಹಣ್ಣುಗಳು. ಸ್ಟ್ರಾಬೆರಿಗಳು, ಬ್ಲ್ಯಾಕ್ ಬೆರ್ರಿಗಳು, ಕ್ರ್ಯಾನ್ಬೆರಿಗಳಂತಹ ಬೆರ್ರಿ ಹಣ್ಣುಗಳು ಸೂಪರ್ ಫುಡ್ಗಳಾಗಿರೋದ್ರಿಂದ ಮತ್ತು ಯಕೃತ್ತಿನ ಆರೋಗ್ಯಕ್ಕೆ ಬಹಳ ಉತ್ತಮ ಆಗಿರೋದ್ರಿಂದ ಈ ಹಣ್ಣುಗಳು ಉತ್ತಮ ರಕ್ತ ಶುದ್ಧೀಕರಣಕ್ಕೆ ಸಹಾಯ ಆಗುತ್ತೆ. ನೆಕ್ಸ್ಟ್ ಒನ್ ಬಂದು ಬೀಟ್ರೋಟು. ಇದರ ರಸ ಏನಿದೆ ಇದು ಅತ್ಯುತ್ತಮವಾದ ರಕ್ತ ಶುದ್ಧೀಕಾರಕ ಆಗಿರೋದ್ರಿಂದ ಇದನ್ನ ಸೇವಿಸೋದ್ರಿಂದ ಚರ್ಮ ಹೊಳೆಯುವಂತೆ ಮಾಡತ್ತೆ. ನೆಕ್ಸ್ಟ್ ನಿಂಬೆಹಣ್ಣು. ಇದರಲ್ಲಿರ್ತಕ್ಕಂಥ ಜೀವಸತ್ವಗಳು ಮತ್ತು ಖನಿಜಗಳು ಡಿಟಾಕ್ಸ್ ಮತ್ತು ಒಟ್ಟಾರೆ ದೇಹದ ಕಾರ್ಯಚಟುವಟಿಕೆಗೆ ಸಹಾಯ ಮಾಡೋದ್ರಿಂದ ನಮ್ಮ ರಕ್ತ ಶುದ್ಧೀಕರಣ ಆಗತ್ತೆ. ನೆಕ್ಸ್ಟ್ ಒನ್ ಬಂದು ಟೊಮ್ಯಾಟೊ. ಪೊಟ್ಯಾಷಿಯಂನಂತಹ ಆರೋಗ್ಯಕರ ಖನಿಜಗಳಲ್ಲಿ ಸಮೃದ್ಧವಾಗಿರುವ ಟೊಮೆಟೊಗಳು ಹೃದಯದ ಅಪಧಮನಿಗಳಲ್ಲಿ ಫ್ಲೆಕ್ಸ್ ಸಂಗ್ರಹವನ್ನು ತಡೆಯುತ್ತೆ ಮತ್ತು ರಕ್ತದ ಹರಿವನ್ನು ಶುದ್ಧೀಕರಿಸುತ್ತೆ. ಇದು ಆರೋಗ್ಯಕರ ಚರ್ಮದ ಕೋಶಗಳ ಬೆಳವಣಿಗೆಗೆ ಉತ್ತೇಜನ ನೀಡುತ್ತೆ. ಹಾಗಾಗಿ ಟೊಮೊಟೊ ಸೇವನೆಯಿಂದ ನಮ್ಮ ರಕ್ತ ಶುದ್ಧೀಕರಣ ಆಗುತ್ತೆ, ಜೊತೆಗೆ ನಮ್ಮ ಚರ್ಮ ಕಾಂತಿಯುತವಾಗುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ಹಣ್ಣುಗಳನ್ನು ನಾವು ಸೇವಿಸೋದ್ರಿಂದ ನಮ್ಮ ರಕ್ತ ಶುದ್ಧೀಕರಣ ಆಗುತ್ತೆ, ಹಾಗೆ ನಮ್ಮ ಚರ್ಮ ಹೊಳೆಯುತ್ತೆ ಅಂತ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you for watching.